ಮಡಿತುವ.
ಲಕ್ಷ ಚೌರ್ಯಾಯಿಸಿ ಜನ್ಮದಾಕಿ ಹೊಡಿತು. ಅರುವಾದಾಗ ಗುರುವಿನ
ಪಾದ ಹಿಡಿತುವ,
ಅರುವಾದಾಗ ಗುರುವಿನ ಪಾದ ಹಿಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಋಣ ಇರುತ್ತಾನ ದುಡದು ಮಡಿತು.
ದುಡದು
ಏ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಆ ಹುಡುಗಿ ಋಣದೋಳು ಬಂದ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ಹೌದಾ?
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ಮಡಿತು.
ದುಡದು
ಹುಡುಗಿ
ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ಮಾಡಿತು.
ದುಡದು
ಹುಡುಗಿ
ಋಣದೋಳು ಬಂದ ಹುಡುಗ ದುಡಿತು. ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು. ಮರವಿನ ಮನಿ ಒಳಗ ಆರ ಮಕ್ಕಳ ಹಾಡಿತು. ಮರವಿನ ಮನಿಯೊಳಗ ಆರ
ಮಕ್ಕಳ ಹಡಿತುವ.
ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡೀತು. ಕರ್ಮದ ಗಂಟೊತ್ತ ಕೈ ಬಿಟ್ಟ ನಡೀತು. ಋಣ ಇರುತ್ತಾನ ದುಡದು ಮಾಡಿತು.
ದುಡದು
ಹುಡುಗಿಯ
ಋಣದೋಳು ಬಂದ ಹುಡುಗ ದುಡಿತುವ. ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹೆಂಡರ ಮಕ್ಕಳು ನನ್ನವರೆಂದು ನುಡಿತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿಯ
ತಡಿತುವ.
ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತುವ. ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ. ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ.
ಋಣ ಇರುತ್ತಾನ ದುಡದು ಮಡಿತುವ.
ದುಡದು ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ದುಡದು ಮಡಿ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಲಕ್ಷ ಚೌರ್ಯಾಯಿಸಿ ಜನ್ಮದಕ್ಕಿ ಹೊಡಿತು. ಅರುವಾದಾಗ ಗುರುವಿನ
ಪಾದ ಹಿಡಿತುವ.
ಅರುವಾದಾಗ ಗುರುವಿನ ಪಾದ ಹಿಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು.
ಆ ರೈತ
ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಋಣ ಇರುತ್ತಾನ ದುಡದು ಮಡಿತು.
ದುಡದು ಮಾಡಿ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ಏ
ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹ್ಮ್ ಏನ್ ಹೇಳತ್ತೀರಿ?
ಏನ್ ಹೇಳ್ತಾರೋ?
ಹುಡುಗಿ ಋಣದಾಗನ ಹುಡುಗ ದುಡದೈತಿ ಅಂತ ಹೇಳ್ತಾರೆ.
ಖರೆ ಐತ್ಲ.
ಯಾವ ನಮ್ಮ ಪಾನ ಮಂಗಳೂರು ದುರ್ಯೋಧನ ಮಾಸ್ತರ್ ಮಾಡಿಟ್ಟಿರುವಂತ ಪದ್ಯ.
ಹೌದೌದೌದು.
ಹುಡುಗಿ ಅಂದ್ರೆ ಯಾರ?
ಯಾರು?
ಶರೀರ ಅನ್ನುವಂತ ಹುಡುಗಿ ಒಳಗನ ಜೀವಾತ್ಮ ಅನ್ನುವಂತ ಹುಡುಗ ಬಾಡಿಗೆ ಎತ್ತಿನಂಗ ದುಡಿಲಕ್ ಹತ್ತೇವಿ ಇಲ್ಲಿ.
ಹುಡುಗಿ ಬಂದ್ ದುಡ್ದೈತಿ, ಋಣ ಇರತಕ್ಕ ದುಡಿದ,
ಇದ್ರ ಋಣ ಮುಟ್ಟತಕ್ಕ ದುಡಿಯಬೇಕಾಗೈತಿ.
ಋಣ ಮುಟ್ಟಣ ಹೋಗಿಬಿಡೋದು.
ಆಯ್ತು, ಇದು ಜೀವಾತ್ಮ ಅಂದ್ರೆ ಹೆಂಗ?
ಹೆಂಗ
ಮನಿ ಮುಂದೆ ಸಾಕಿರುವಂತದ್ದು ಒಂದು ನಾಯಿ ಇದ್ದಂಗಿದು.
ಹೆಂಗ?
ಜೀವ ದೊಡ್ಡದೈತಿ ಅಂತ ಹೇಳಿದಿಲೆ.
ಹಾ
ನಿನ್ನ ಜೀವಾತ್ಮನ ಸುದ್ದಿ ಹೇಳ್ತಾನೆ ಕೇಳು.
ಹಾ
ನಾಯಿ ಹೆಂಗ ಮಾಡ್ತದರಿ?
ಹೆಂಗ?
ಇಲ್ಲೊಬ್ಬರು ಒಂದು ರೊಟ್ಟಿ ಒಗದ್ರಂದ್ರ ಅದನ್ನೊಂದು ರೊಟ್ಟಿ ತಿನ್ನೋದ.
ಮತ್ತ
ಅದು ಒಂದ ಮನಿ ಮ್ಯಾಗ ಜಪ್ಪು ಇಟ್ಕೊಂಡು ಕುಂಡ್ರಂಗಿಲ್ಲ ಅದ.
ಹಾ ಹಾ ಅಲ್ಲೇ ಹೋಗುದ.
ಮತ್ತೆ ಮತ್ತೊಂದು ಮನಿ ಹುಡುಕತೈತಿ. ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತೆ ಮತ್ತೊಂದು ಮನಿ.
ಹೆಂಗ?
ಹಂಗ ಮಾಡ್ತೈತಿ ನಿನ್ನ ಜೀವಾತ್ಮ.
ಈ ಮನುಷ್ಯ ಹಳಿದ ಹಾ ಹಳಿದಾತಂದ್ರ ಹಾ ಹಾ ಹಾ
ಈ ಮನಿ ಜಗ ದಗದು ಮುಗೀತಂದ್ರ ಮತ್ತೆ ಮತ್ತೊಂದು ಮನಿನ ಹುಡುಕೋದ. ಖರೆ ನಿನ್ನ ಠಿಕಾಣ ಯಾವಲ್ಲೈತಿ ಅದು ಹೇಳ ನನಗ ಪಕ್ಕ.
ಎಲ್ಲಿ ಠಿಕಾಣಿ?
ಈ ಶರೀರ ಒಳಗ ಬಂದ ಕೂಡುಕಿತ್ತ ಮೊದಲ, ಶರೀರ ಒಳಗ ಬಂದ ಜೀವ ಕೂಡುಕಿತ್ತ ಮೊದಲ ಇತ್ತು ಯಾವಲ್ಲಿದ?
ಹಾ
ಯಾವ ರೂಪದಾಗಿತ್ತು?
मला मला माहिती नाही.
ಮಲಮ
ಅದನ್ನ ಹೇಳವ್ರ ಅಲ್ಲಿ ಇವ್ರ.
ಇಲ್ಲ, ಈ ಶರೀರ ಒಳಗ ಬಂದು ಕೂಡಿದ ಬಳಕ ನಿನ್ ಯಾವಾರ ಗೊತ್ತಾತ?
ಹೌದು,
ಈ ಶರೀರ ಒಳಗ ಕೂಡ್ಕೊಳಕಿತ್ತ ಮೊದಲು ಯಾವಲ್ಲಿದ್ದಿ?
ಅವಂಗೂ ಗೊತ್ತಿಲ್ಲ, ಸುಮ್ಮ ಅಂದಾಜ್ ಮೇಲೆ ಅಪ್ಪ ಅಲ್ಲ.
ಬರೇ ಒಂದ ಶೇಂಗಾ ಬಿತ್ತತ್ತೀವಂದ್ರ ಭೂಮ್ಯಾಗ ಬೀಜ ಬಿತ್ತತ್ತೀವ, ಡೈರೆಕ್ಟ್ ಬೀಜ ಹೇಳ್ಬೇಕಾದ್ರ ಹಂಗ ನಾಟಂಗಿಲ್ರಿ ಅದ.
ಹಾ ಹಾ
ಮ್ಯಾಲ ಸೊಟ್ಟಿ ತಗೊಂಡ ಹೇಳ್ತತಿ. ಮ್ಯಾಲ ಹೇಳ್ಬೇಕಾದ್ರ ಶರೀರ ಅನ್ನುವಂಥ ಸೊಟ್ಟಿ ತಗೊಂಡ ಜೀವಾತ್ಮ ಅನ್ನುವಂಥ ಬೀಜ ಮ್ಯಾಲ ಹೇಳ್ತತಿ.
ಹಾ ಹಾ ಎಂಥ ಬೀಜ?
ಶೇಂಗಾದ ಬೀಜ ರೀ.
ಶೇಂಗಾದ ಬೀಜ.
ಅದು ಶೇಂಗಾದ ಬೀಜ, ಇವು ಬೀಜ ಬೇರೆ ರೀ.
ಇವು ಮೂರು ಬೀಜ ಬೇರೆ ಇದಾವ ಇವು.
ಇವು ಕೋತಂಬರಿ ಬೀಜ ರೀಪ.
ಹಿಂಗ್ ಚಪ್ಪಲಿ ಅರ್ಧ ಬಿತ್ತುತ್ತಾರೆ.
ಇವ್ರ ಕೈಲಿ ಹಚ್ಚಿರ ನಾಟವ್ರ ಅಲ್ರಿ ಇವ್ರು ಮೂರು ಮಂದಿ.
ಹಾ ರೀ,
ಗಾಂವ್ ಮಾಡಿ ತಗೊಂಡು ತಿಕ್ಕಿರ ಐತ ನಾಟವ್ರದಾರ ಇವ್ರು.
ಅವಾಗ ನಾಡ್ತಾವ್ರಿ ಬೀಜ ರೀ.
ಲಕ್ಷ್ಮಣ, ಇವು ಮಾತು ನಿನಗೆ ಯಾಕೆ ಬಳಸಲಾತೀನಿ ಹೇಳ ನಾನು.
ಹಾ
ಬರೇ ನಮಗೊಂದು ಮಾತು ಡಬ್ ಹಾಕಿದಂಗ ಆಗಿರ್ಬೇಕು ಬುಟ್ಟಿ ಬಡ್ಡೆ ಕೋಳಿ ಅಂದ ಈ ಮಾತಿಗೆ ಇಟ್ಟೆಲ್ಲ ನನ್ನ ಕಡೆದ ಅನಸ್ಕೊಂಡೆ ನೋಡ.
ಕರೆ ಐತ್ಲೆ.
ನೀ ಯಾಕ್ರಿ ಅಂದ್ರ ನಾವು ಯಾಕ್ರಿ, ನೀ ಯಾಕೋ ಅಂದ್ರ ಯಾ ನಾವು ಯಾಕೋ ಅಂದ ಅನಸ್ಕೊಂಡೈತಿ, ಮಾಡಿ ಮಾಡಿಸ್ಕೊಂಡೈತಿ ಅದ.
ಹ್ಮ್ ಹಾ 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 ಲೆಕ್ಕನ ಹಿಡ್ದಾನ ಬಿಡ ಅವನು, ಏನ್ ಲೆಕ್ಕ ಬಿಟ್ಟಿಲ್ಲ.
ಹಂಗ ಬಾ ಲೆಕ್ಕ ಹಿಡ್ದ ಲೆಕ್ಕ ಹಿಡ್ದಾನತ್ತೀರಿ.
ಖರೆ ನೆಗ್ಗು ಅಂತ ತೆಗಿತಾನಲ್ಲ ತಾನು, ಆ ಚಿಂತೆ ಐತೈತಿ ನನಗೆ.
ನಗ್ ತೆಗಿದ್ರಿ,
ಯಪ್ಪ, ಇದು ಹೆಂಗೈತಿ ಹೇಳಿ ನಿಮ್ಗ?
ಎಷ್ಟು ಮಂದಿ ನೆಗ್ಗು ತೆಗ್ದಾರು?
ಹಂಗಿಲ್ರಿ ಅದ.
ಹಾ
ಇದು ಭೂಮಿ ತಾಯಿ ಅವತಾರ ಸುಮ್ಮ ಸೂಕ್ಷ್ಮ ಹೇಳ್ತೀನಿ ನಿನಗ.
ಹಾ
ಮೊದಲ ಎಂಟು ಎತ್ತಿನಗಳೇ ಇದ್ವು, ಅವಾಗೂ ಇದ ಭೂಮಿ ಇತ್ತು, ಗಳಿನ ಹಿಂದಕ್ಕೆ ಸರದಾವ.
ಮೊದಲು ಎಂಟು ಎತ್ತಿನಗಳೇ ಇದ್ದು ಗಳನ ಹಿಂದಕ್ಕೆ ಸರ್ದಾವ ಕರೆ ಇದು.
ಎತ್ ಎತ್ ನೆಗ್ ತೆಗಿ ಸುದ್ದಿ ಹೇಳತ್ತೀನಿ ನಿನಗ, ಮಾತಿಗೆ ಮಾತು ಹೋಲ್ಸತ್ತೀನಿ.
ಹಾ ಹಾ
ಮೊದಲನು ಇದ ಭೂಮಿ ಇತ್ತ, ಎಂಟು ಎತ್ತಿನ ಗಳೆ ಇತ್ತ.
ಹ್ಮ್ ಹಾ
ಭೂಮಿಯನ್ನು ಸರ್ಕೊಂಡಿಲ್ಲ, ಎತ್ತುಗಳ ಹಿಂದಕ್ಕೆ ಸರದು.
ಅವಾಗೂ ನೆಗ್ ಹೊಂಟೆ ಇಲ್ಲ, ಅವಾಗೂ ಹೊಂಟೆ ಇಲ್ಲ ನೆಗ್ಗ.
ನೆಗ್ಗ ತಗದ ತಗದ ನೆಗ್ಗ ಹೊಂಡಿಲ್ಲ. ಆಮ್ಯಾಲ ನಾಲ್ಕು ಎತ್ತಿನ ಗಳೆ ಬತ್ತ, ಅವಾಗೂ ಇದ ಭೂಮಿ ಇತ್ತ.
ಹಾ ಹಾ ಹಾ
ನನ್ನ ನೇಗ ಹೊಂಟತಿ, ನೀವು ಸರ್ಕೋರಿ ಹಿಂದತ್ ಭೂಮಿ ಅಂದಿಲ್ಲ, ನಿಮ್ಮ ಎತ್ತುಗಳ ಹಿಂದಕ್ಕೆ ಸರದಾವ.
ಅಂದಿಲ್ಲ. ಹಾ ಗಳೆನ ಮುರಿದು, ಗಳೆ
ಈಗ ಬಂದ ಏನು ಮುರಿದು,
ಗಳೆ ಮುರಿದಾವ್
ಮುರಿದು.
ಈಗ ಬಂದ ಎರಡು ಎತ್ತಿನ ಗಳೆ ಅದು, ಅವಾಗೂ ಇದ ಭೂಮಿ ಐತಿ.
ಹಾ ಹಾ
ನನಗೆ ಸಾಕಾಗ್ಯದ ತಕ್ಕೋರಿ ಅಂತ ಹೇಳಿ ಭೂಮಿ ಏನಂದಿಲ್ಲ ಖರೆ, ಎತ್ತುಗಳ ನೇಗಿಲ ಸಮೇತ ಹಿಂದೆ ಸರದಾವ.
ಕರೆ ಐತಿ.
ಈಗ ಬೇರೆ ನಡದತ್ರಿ ಮತ್ತೆ.
ಈಗೆಲ್ಲ ಗಳೆ ಹೋದವು.
ಈಗ ಅವು ಎತ್ತುಗಳ ಗಳೆ ಎತ್ತುಗಳ ಕೈಲಿ ಕೆಲಸ ಆಗುವತ್ತ ಹೇಳಿ ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ತಂದಾರ.
ಹಾ
ಈಗ
ಅರ್ರ ಆತೈತಿ ಕರೆ, ನೀಗ ನೆಗ್ ಹೊಂಡವಲ್ಲ
ಒದರ್ತಾವ್ರಿ ಅವ್ರಿ.
ಭೂಮಿಯಾಗ ಸಿಕ್ಕ ಇಂಜನ್ ಒದರ ಐತಿ ಒಡರ ಅಂತ ಹೇಳಿ
ಅಲ್ಲೇ ಒದರ್ತೈತಿ, ಮತ್ತ ಅಲ್ಲೇ ಗಳೆ ಬಿ ಮುರಿತೈತಿ.
ಕರೆ ನೆಗ್
ಆ ಹಕ್ಕ ಹೊಡ್ಕೊಂಡು ಹೋಗ್ಯಾವ. ಇವ್ ಬಂದಾನ್ರಿ ನೇಗ ತೆಗ್ಯಾವ.
ಹಾ ರೀ.
ಎಂತಿಂತವ್ರ ನೆಗ್ಗು ತೆಗದೆ ಆಗಿಲ್ಲ, ಇನ್ನ ತೆಗಿತಾನು.
ನಡಿ. ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳಿತು ಆದಿಶಕ್ತಿ ಪ್ರಸಾದ ಅಂಗಕ,
ಬೇರೆ
ಬೆರೆತುವ
ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು ಮೋಹನ್ ದಾಸರ ಕವಿತಾಕ ಕಣ್ಣ ತೆರೆತು, ಮೋಹನ್ ದಾಸರ ಕವಿತಾಕ ಕಣ್ಣ ತೆರೆತು. ಋಣ ಇರುತ್ತಾನ ದುಡದು ಮಾಡಿತು ಆ ಹುಡುಗಿ
ದುಡದು ಮಡಿ ಋಣದೋಳು ಬಂದ ಹುಡುಗ
ಬಂದ ಹುಡುಗ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ಮಾಡಿತು.
ತಗೋರಿ.
ಏನು ತೋಳುದು?